ಶಿವಶರಣರನ್ನ ಆರಾಧ್ಯ ಗುರುದೇವರು, ಸಮಾಜೋದ್ಧಾರಕರು, ಸಮಾಜದ ಸಂಜೀವಿನಿ ಹಾನಗಲ್ಲ ಗುರುಕುಮಾರ ಯತೀಶನನ್ನ ಭಕ್ತಿಯಿಂದ ಆರಾಧಿಸ್ತಾ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುವರ್ಯರು ಅಂಬಲಿಯ ಒಡೆಯ ಮಹಾನ್ ತಪಸ್ವಿ ಅಡವಿ ಸಿದ್ದೇಶನನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಆ ಭವ್ಯ ಪರಂಪರೆಯ ದಿವ್ಯತೆಯನ್ನ ನಾಡಿನ ಎಲ್ಲೆಡೆಯಲ್ಲಿ ಬಿತ್ತರಿಸಿರ್ತಕ್ಕಂಥ ಈ ಭಾಗದ ಕಾಮಧೇನು ಕಲ್ಪವೃಕ್ಷವಾಗಿರುವ ಹಡಿಗ್ನಾಳದ ಮುತ್ತೇಶ್ವರನನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಆ ಮಹಾಸ್ವಾಮಿಯ ಮಹಾದ್ವಾರದ ಉದ್ಘಾಟನಾ ಸಮಾರಂಭದಲ್ಲಿ ಸಮ್ಮಿಲನಗೊಂಡು ತಮ್ಮೆಲ್ಲರಿಗೆ ಸದಾವಕಾಲ ಮಾರ್ಗದರ್ಶನ ನೀಡ್ತಿರ್ತಕ್ಕಂಥ ತೊಂಡಿಗಟ್ಟಿಯ ತೊಂಡಿಹಾಳದ ಪರಮಪೂಜ್ಯ ಮಹಾಸ್ವಾಮಿಗಳವರ ದಿವ್ಯಚರಣದಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಾವತ್ತು ಮುತ್ತೇಶ್ವರ ಸ್ವಾಮಿಗಳವರಲ್ಲಿ ಈ ಎಲ್ಲ ವ್ಯವಸ್ಥೆಗೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ನಮ್ಮ ದೊಡ್ಡ ಅಜ್ಜರಿಗೆ ಬಹಳಷ್ಟು ಆಪ್ತರು. ಅವ್ರ ಜೊತೆ ಹೆಂಗಿದ್ರು ಅಂದ್ರೆ ಗೆಳೆಯರ ಥರ ಇದ್ರು ನಮ್ಮ ಯಲ್ಲಪ್ಪಜ್ಜ. ಅಂತಹ ಯಲ್ಲಪ್ಪಜ್ಜ ರಾಧಿಯಾಗಿ ಎಲ್ಲ ಹಿರಿಯರೇ, ಹಾಗೆ ಯಾವತ್ತೂ ನನ್ನ ಹಡಿಗ್ನಾಳ ಗ್ರಾಮದೆಲ್ಲ ಸಮಸ್ತ ಗುರು ಹಿರಿಯರೇ, ತಮ್ಮೆಲ್ಲರಲ್ಲಿ ಶರಣೋ ಶರಣಾರ್ಥಿಗಳು. ಈಗಿನ್ನೂ ಪ್ರಾರಂಭ ಆಗೈತಿ ಈ ಕಾರ್ಯಕ್ರಮ. ಅಂದ್ರೆ ದ್ವಾರಬಾಗ್ಲಟ್ಟ ಉದ್ಘಾಟನೆ ಮಾಡೇವಿ, ಅದು ಮೂರ್ತಿ ಪ್ರತಿಷ್ಠಾಪನೆ ಆಗೈತಿ. ಇನ್ನು ದ್ವಾರಬಾಗಿಲು ಉದ್ಘಾಟನೆ ಆಗಿಲ್ಲ, ಮೂರ್ತಿ ಬರೇ ಪ್ರಾಣಕಳೆ ಅಷ್ಟೇ ತುಂಬೈತಿ. ಆದ್ರ ದ್ವಾರಬಾಗಿಲು ಉದ್ಘಾಟನೆ ಆಗೋದು ಯಾವಾಗ ಅಂತಂದ್ರೆ 27ನೇ ತಾರೀಕು ಡಿಸೆಂಬರ್ ತಿಂಗಳದೊಳಗಡೆ. ದೊಡ್ಡ ಗುರುಗಳು ಏನ್ ಹೇಳ್ತಿದ್ರು, ಅಂಕಲ್ಗೆ ಅಜ್ಜಾರ ಏನು ನುಡಿತಿದ್ರು, ಅದು ಹಡಿಗಿನಾಳದೊಳಗ ಅಷ್ಟೇ ಅಲ್ಲ, ತ್ರಿಕಾಲಕ್ಕೂ ಕೂಡ ಸತ್ಯ ಆಗೈತಿ ಅಂತ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳು ಜೀವಂತವಾಗಿ ಹಡಿಗಿನಾಳದಲ್ಲೇ ಕಾಣ್ತಾವ. ಇವತ್ತು ಅಲ್ಲಿ ಸುತ್ತ ಮುತ್ಯಪ್ಪನ ಬಣ ಸುತ್ತ ಆ ಕಲ್ಲಿನ ಮಂಟಪ ಕಟ್ಟೋದಿರ್ಬೋದು, ದಾಸೋಹ ಮನಿ ಮಾಡೋದಿರ್ಬೋದು, ಆಮೇಲೆ ಇದನ್ನು ಕೂಡ ಅಜ್ಜರದೇ ಸಂಕಲ್ಪ ಅದ. ಮತ್ತ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ, ಯಾರಿಗೂ ನೀನ್ ಕೇಳಂಗಿಲ್ಲ, ನೀ ಬರೇ ಕಟ್ಟಕ್ ಶುರು ಮಾಡೋದು ಬರ್ತೈತಿ ಅಂತ ಅಜ್ಜಾರ್ ಹೇಳಿದ್ರು ಅಂತಕ್ಕಂಥ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಗುರುಗಳು ಹೇಳಿದ್ರೇನಂತ, 108 ಪಲ್ಲಕ್ಕಿ ಸೇರಿಸ್ಬೇಕು ಅಂತಂದ್ರು. ಗುರು ಅಂತಂತಂದ್ರೆ ಗುರುನ್ಕಿಂತಲೂ ಒಂದು ಕೈ ಜಾಸ್ತಿ ಅಂತಂದ್ರೆ ಅದು ನಮ್ಮ ಹಡಿಗ್ನಾಳ ಭಕ್ತರು. ಯಾಕಂದ್ರೆ ಅವ್ರು 108 ಹೇಳಿದ್ರು, 125 ಪಲ್ಲಕ್ಕಿ ಕಾಯಿ ಕೊಟ್ಟು ಬಂದಿರಿ ಅಂತಂದ್ರೆ ಮತ್ತೆ ನಿಮ್ಮ ತಾಕತ್ತು ಗುರುವಿನಕ್ಕಿಂತಲೂ ದೊಡ್ಡದ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, 27ನೇ ತಾರೀಕಿಗೆ ಬಹಳ ವಿಜೃಂಭಣೆಯಿಂದ ಮತ್ತು ಬಹಳಷ್ಟು ಅದ್ಭುತವಾಗಿ ಈ ಕಾರ್ಯಕ್ರಮ ನಮ್ಮ ಹಡಿಗ್ನಾಳ ಗ್ರಾಮದೊಳಗಡೆ ಬಹಳಷ್ಟು ಅದ್ಭುತವಾಗಿ ಕಾರ್ಯಕ್ರಮ ನೆರವೇರಲಿದೆ. ಭವಿಷ್ಯ ಇಡೀ ಬೆಳಗಾವಿ ಜಿಲ್ಲಾನ 27, 28 ಎಲ್ಲೈತಿ ಅಂತ ಹುಡುಕ್ಬೇಕು ಅಂತಂದ್ರೆ ಎಲ್ಲರೂ ಹಡಿಗ್ನಾಳಕ್ ಬರ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ರ ಮಟ್ಟಿಗೆ ತಾವೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತಿದ್ದೀರಾ. ಆಮೇಲೆ ಹಡಿಗ್ನಾಳದ ಪ್ರತಿಯೊಂದು ಮನೆಗಳು ಕೂಡ ತಮ್ಮನ್ನು ತಾವು ಸೇವೆಗೆ ಸಮರ್ಪಿಸಿಕೊಳ್ಬೇಕು. ಯಾಕಂದ್ರೆ 125 ಪಲ್ಲಕ್ಕಿ ಬರ್ತವೆ ಅಂತಂತಂದ್ರೆ ಬಹಳ ಜನ ಹೊರಗಡೆ ಅವರಿಂದ ಬರ್ತಾರೆ. ಇಷ್ಟು ಪಲ್ಲಕ್ಕಿ ಸೇರಾಕತ್ತವ ಅಂತಂದ್ರೆ ನೋಡಾಕ್ ಬರೋ ಮಂದಿನೂ ಬಹಳ ಇರ್ತೈತಿ. ಹಿಂಗಾಗಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಬರ್ತಕ್ಕಂಥ ದಿನಮಾನಗಳಾಗಿರ್ತಕ್ಕಂಥ ಡಿಸೆಂಬರ್ 27 ಮತ್ತು 28ನೇ ತಾರೀಕಿಗೆ ಆಗ್ತಿರೋದ್ರಿಂದ 27ಕ್ಕೆ ಕುಂಭ, ಕಳಶ, ಆರತಿ ಇದರೆಲ್ಲದರೊಟ್ಟಿಗೆ ಕಳಸಾರೋಹಣದೊಂದಿಗೆ 125 ಪಲ್ಲಕ್ಕಿನೂ ಕೂಡ ಈ ದ್ವಾರಬಾಗ್ಲ ಪ್ರವೇಶದ ಮೂಲಕ ದ್ವಾರಬಾಗ್ಲಿನ ಉದ್ಘಾಟನೆ ಮಾಡಲಿದ್ದಾರೆ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ನಮ್ಮ ಹಡಗಿನಾಳ ಗ್ರಾಮದ ಸಮಸ್ತ ಸದ್ಭಕ್ತರು ಬಹಳಷ್ಟು ಸಹನೆ ಮತ್ತು ಸೇವೆಯ ಮೂಲಕ ಆ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಾಗ್ಯಾರ. ಯಾಕಂತಂದ್ರೆ ಈಗ ನಿಮ್ಮ ಮನೆಯೊಳಗೆ ಒಂದ್ ಏನಾರ ಮನಿ ಓಪನಿಂಗ್ ಮತ್ತೊಂದು ಮಗದೊಂದು ಮಾಡಾಕತ್ರಿ ಅಂತಂದ್ರೆ ನೀವೆಲ್ಲರೂ ಓಡಾಡ್ತಿರ್ತೀರಿ, ಹೊರಗಡೆಯವ್ರು ಬಂದವರೆಲ್ಲ ನೋಡ್ತಿರ್ತಾರೆ, ಗಮನಿಸ್ತಿರ್ತಾರೆ, ಅವ್ರನ್ನ ಆಧಾರ ಆತಿಥ್ಯವನ್ನು ಹೇಗ್ ಮಾಡ್ತಿರ್ತಾರೋ ಹಂಗೆ ಇದೊಂದು ದ್ವಾರಬಾಗ್ಲು ಉದ್ಘಾಟನೆ ಮುತ್ಯಪ್ಪಜ್ಜನ ಕಾರ್ಯಕ್ರಮ ಅಂತಂತಂದ್ರೆ ನಾವೆಲ್ಲ ಸೇವಾದಾರಿಗಳು, ಹೊರಗಡೆಯಿಂದ ಬರ್ತಕ್ಕಂಥವ್ರು ಎಲ್ಲರ ಅತಿಥಿಗಳು, ಅವರ ಸತ್ಕಾರ, ಅವರ ಆರೋಗ್ಯ ವಿಚಾರಿಸೋದು ನಮ್ಮ ಹಡಗಿನಾಳದ ಪ್ರತಿಯೊಂದು ಮನೆಯ ಆದ್ಯ ಕರ್ತವ್ಯ ಅಂತಕ್ಕಂಥ ತಾವೆಲ್ಲರೂ ಭಾವಿಸ್ಕೊಂಡು ನಿಮ್ಮ ಮನೆ ಮುಂದೆ ಯಾರಾದ್ರೂ ಹೊರಟ್ರು ಅಂತಂತಂದ್ರೆ, ಅಪರಿಚಿತರು ಹೊರಟ್ರು ಅಂತಂದ್ರೆ, ಪರಿಚಿತರು ಹೊರಟ್ರು ಅಂತಂದ್ರೆ, ನಮ್ಮ ಹಡಿಗಿನಾಳದವ್ರದ್ದು ಆಗಿರದೇ ಇದ್ರೆ ಪರವೂರವ್ರಾಗಿದ್ರು ಅಂತ ಅವ್ರು ಕರೆದು ಒಂದ್ ಲೋಟ ಮಜ್ಜಿಗೆರ ಕೊಡ್ರಿ, ಒಂದ್ ಲೋಟ ನೀರರ ಕೊಡ್ರಿ. ಪ್ರಸಾದ ಅಂತೂ ವ್ಯವಸ್ಥೆ ಇದ್ದೇ ಇರ್ತದ. ಆದ್ರೆ ಎಲ್ಲಾ ಕಡೆ ಹಿಂಗ ಆಗ್ಬೇಕಲ್ಲ. ಹಡಿಗಿನಾಳದೊಳಗ ಬಣದಾಗಟ್ಟ ಪ್ರಸಾದ ಇರ್ಲಿಲ್ಪ, ದ್ವಾರಬಾಗ್ಲಿ ಉದ್ಘಾಟನಾ ಸಂದರ್ಭದಲ್ಲಿ ಪ್ರತಿ ಮನೆನೂ ಕೂಡ ಅಡವೆಪ್ಪಜ್ಜನ ಅಂಬ್ಲಿ ಕೊಟ್ಟೈತಿ ಅಂತಕ್ಕಂಥ ಮಾತು ಎಲ್ಲಾ ಕಡೆ ಬರ್ಬೇಕು. ಹಂಗ ತಾವೆಲ್ಲರೂ ಸೇವೆ ಮಾಡ್ರಿ, ತಮಗೆಲ್ಲ ಒಳ್ಳೇದಾಗ್ಲಿ. ಇವತ್ತ ನಿನ್ನೆಯಿಂದ ಮುಹೂರ್ತ ಶುರುವಾಗ್ಯಾವ. ಇವತ್ತು ಭಯಂಕರ ಮನಿ ಓಪನಿಂಗ್ಗಳ, ಲಗ್ನಗಳ ಎಲ್ಲ ಅದಾವ. ಈ ಒತ್ತಡದಲ್ಲಿಯೂ ಕೂಡ ಪೂಜ್ಯ ಮಹಾರಾಜರು ಹಾಗೂ ಪೂಜ್ಯ ಗುರುಗಳವರು ಬಂದು ಇದೊಂದು ಕಾರ್ಯಕ್ರಮನ ಬಹಳಷ್ಟು ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಮತ್ತು ನಮ್ಮ ಸ್ವಾಮಿಗಳು ಪಾಪ ಅವು ಬೆಳತನ ಮಲ್ಕೊಂಡಿಲ್ಲ ಅಂತ ಕಾಣತತಿ. ರಂಗ ಹಾಕೋದು, ಮಂಡ್ಲ ಹಾಕೋದು ಅಂದ್ರೆ ಹಗರಲ್ಲ ಅದ. ನಿಮ್ಮ ಮನ್ಯಾಗ ನೆಟ್ಟಗೆ ರಂಗೋಲಿ ಹಾಕ್ಬೇಕಂದ್ರೆ 3 ವರ್ಷ ಪ್ರಾಕ್ಟೀಸ್ ಮಾಡಿ ಅಳಗಿಸಿರ್ತೀರ ಅದನ್ನ. ಅವ್ರ ಪಾಪ ಅಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಅಷ್ಟೆಲ್ಲ ಮತ್ತ ಮಂತ್ರಘೋಷಣೆ ಮಾಡ್ಕೊಂಡು 3 ಗಂಟೆಯಿಂದನೂ ಹೋಮ ಶುರು ಮಾಡ್ಯಾರ. ಹೀಗಾಗಿ ಅವ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಮುತ್ತೇಶ್ವರ, ಅಡವಿ ಸಿದ್ದೇಶ್ವರ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ತಮಗೆಲ್ಲ ಒಳ್ಳೇದಾಗ್ಲಿ. ಮತ್ತೆ 27ನೇ ತಾರೀಕಿಗೆ ನಾವು ನೀವೆಲ್ಲರೂ ಕುಡ್ಕೊಂಡು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ಬೇಕು. ಜೊತೆಗೆ ನೆನಪಿರ್ಲಿ, ಅವೆರಡೂ ದಿನ ನಮ್ಮ ಹಡಗಿನಾಳ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿ ಒಂದು ಮನಿನೂ ಕೂಡ ಅಡವೆಪ್ಪಜ್ಜನ ದಾಸೋಹದ ಮನೆಯಾಗಿರ್ಬೇಕು. ಯಾರು ಬರ್ತಾರ ಅವ್ರಿಗೆ ಬರ್ರಿ ಉಣ್ರಿ ಇವೆರಡ ಶಬ್ದ ಅಂತಿರ್ಬೇಕು. ಅಡವೆಪ್ಪಜ್ಜ ನೀವ್ ಎಷ್ಟು ಉಣಿಸ್ತೀರಿ ವರ್ಷ ತುಂಬುದ್ರೊಳಗಾದ್ರ 10 ಪಟ್ಟು ಅಡವೆಪ್ಪಜ್ಜ ಮುತ್ಯಪ್ಪಜ್ಜ ಕೊಡ್ತಾನ. ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
27ರ ಒಳಗಾಗಿದೆ. ಅಲ್ಲಿ ಪಕ್ಕ ಪಕ್ಕ
ಇದೆಲ್ಲ ಗಟ್ರ ತೆಗೆದ
ಎಲ್ಲಿ ನಿಲ್ಸಿ ಎಲ್ಲ ಖುಲ್ಲಾ ಆಗತ್ರಿ.
ಎಲ್ಲ ಅಡಿಗೆಲೆ
ರೋಡ್ ಹಿಡಿದು ಎರಡು ಸೈಡ್.
ಎರಡು ಸೈಡ್.
ಅಂಬ್ಲಿ ಒಂದ್ ಸ್ವಲ್ಪ ಹಾಕ್ರಿ, ಅಂಬ್ಲಿ ಹಾಕ್ರಿ ಮ್ಯಾಲ.